बातों को बिसराए, छोटे बड़े सभी मिल जाए, गिरे हुए को तुरंत उठाए, गिरे हुए को तुरंत उठाए, करे किसी का ना अपमान, ऐसी मति दो भगवान। सच सच बोले, सच बात विचारे, भले काम कर।
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವ ಹಾಗೆ ಇಂದಿನ ಈ ಸ್ನೇಹ ಸಂಗಮ ವಿವಿಧ ದೇಶ ಸೇವಾ ಸಂಘದ ವತಿಯಿಂದ ಆಯೋಜಿಸಲಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ನಡೆ ಹಳ್ಳಿಯ ಕನ್ನಡ ಸರ್ಕಾರಿ ಶಾಲೆಯ ಕಡೆಗೆ ಎನ್ನುವ ಒಂದು ಸರಣಿ ಕಾರ್ಯಕ್ರಮ. ಈ ಒಂದು ಸರಣಿ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಈ ಒಂದು ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಹಲವಾರು ಮೂಲಭೂತ ಸೌಲಭ್ಯಗಳು ಒಂದು ಪರಿಹರಿಸಬೇಕು. ಜೊತೆಗೆ ಸಮಸ್ಯೆ ಏನಿದ್ರು ಪಾಲಕರು, ಜೊತೆಗೆ ಶಿಕ್ಷಣಾಧಿಕಾರಿಗಳು, ಇನ್ನು ಹಲವಾರು ಜನ ಇವತ್ತು ದಿವಸ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಇಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೆ ಸಮಸ್ಯೆ ಪರಿಹರಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು, ಜೊತೆಗೆ ಇನ್ನೊಂದು ಇಲ್ಲಿರ್ತಕ್ಕಂಥ ಮಕ್ಕಳಿಗೆ, ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತು ನೀವು 83% ತೆಗೆದುಕೊಂಡಿರ್ತಾರೆ 10ನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತು ದಿವಸ ಪ್ರಶಸ್ತಿ ಕೊಡೋದ್ರ ಮುಖಾಂತರ ತಮಗೆಲ್ಲ ಒಂದು ಪ್ರೋತ್ಸಾಹ ನೀಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ಸ್ನೇಹ ಸಂಗಮ ವಿದೇಶ ಸೇವಾ ಸಂಘ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇದು ಸರಣಿ ಕಾರ್ಯಕ್ರಮ. ಈ ಸರಣಿ ಕಾರ್ಯಕ್ರಮ ಬಹುಶಃ ನಾವು ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಸುಮಾರು ಇನ್ನೂ 10-12 ಗ್ರಾಮಗಳಲ್ಲಿ ನಾವೆಲ್ಲ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕೇವಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಪ್ರೋತ್ಸಾಹ ನೀಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು, ಹಾಗಾಗಿ ಈ ಒಂದು ಸರಣಿ ಕಾರ್ಯಕ್ರಮದ ಚಾಲನಾ ಕಾರ್ಯಕ್ರಮ ಇವತ್ತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಭಾಗದ ಪ್ರಗತಿಪರ ರೈತರು, ಜೊತೆಗೆ ರೈತ ವಿಜ್ಞಾನಿಗಳು, ಕೃಷಿ ಪಂಡಿತರು, ಜೊತೆಗೆ ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಹಾಳ ಸುಲ್ತಾನ್ಪುರ ಗ್ರಾಮದ ಶರಣಬಸಪ್ಪ ಪಾಟೀಲ. ಯಾಕಂದ್ರೆ ನಮ್ಮ ಭಾಗದ ರೈತರು, ಯಾಕಂದ್ರೆ ದೇಶಕ್ಕೆ ಅನ್ನ ಕೊಡ್ತಕ್ಕಂಥವ್ರು ಯಾರಂದ್ರೆ ರೈತ, ನಮ್ಮ ಪ್ರಗತಿಪರ ರೈತರು.